ಬರೀ ಆಟ ಆಡೋದನ, ಚೂನ್ ಪುಯ್ ಮಾಡ್ಕೊಂತ ನಿಂತು ಬಿಡೋದನ. ಟ್ರೈನ್ ಹೊಂಟೆ. ಕೇಕ್ ಏ ಸಣ್ಣ ಬಾಕ್ಸ್ ಐತಲ್ಲ,
ಅಲ್ಲೈತ್ ನೋಡ್ ಡಬ್ಬಿ.
ಹಿಂಗ ಸ್ವಲ್ಪ ನೋಡ್ರಿ.
ಇಲ್ಲಾಕೆ ಬಂದೀನಿ ಉಳ್ಳಾಗಡ್ಡಿ ತೊಗೊಂಡು ಹೊರಗೆ? ತಪ್ಪಿ ತಪ್ಪಿ ಏನಾರ ಬೆಕ್ಕು ಬಂತ್ರಿಪ್ಪ ಅಂತೇಳಿದ್ರೆ ತಮ್ಮನ್ನ ಏನು ಮಾಡತ್ತೀನಿ ನೀನು?
ಏನಿಲ್ಲ ಪಪ್ಪ.
ಬರೀ ಆಟ ಆಡೋದನ, ಚೂನ್ ಪುಯ್ ಮಾಡ್ಕೊಂತ ನಿಂತು ಬಿಡೋದನ. ಅದನ್ನ ಚರ್ಗಿ ತಗೊಂಡು ಹೇಳ್ತೀನಿ ನಿನಗೆ. ಇಲ್ಲಿ ಬಾ, ಇಲ್ಲಿ ಗಿಡಕ್ಕೆಲ್ಲ ನೀರು ಹಾಕ. ಬೆಳಿಗ್ಗೆ ಬೆಳಿಗ್ಗೆ ಐತಲ್ಲ, ಬೆಳಗ್ಗೆ ಸಂಜೆ ಮುಂದೆ ಯಾವ ಟೈಮ್ ಗಿಡಕ್ಕೆ ನೀರು ಹಾಕ್ಬೇಕು ತಮ್ಮನ್ನ.
ನೋಡಿ ಪಪ್ಪ, ಸಾಕು.
ಹ್ಞೂ ಅಂದ್ರೆ ಗಿಡ ಚಂದಾಗಿ ಬೆಳಿತಾವು. ಅದಕ್ಕೂ ಹಾಕ, ಆ ಮೂರಕ್ಕೂ ಹಾಕ. ನೋಡ್ರಿ, ಮೂರು ಒಂದೇ ಗಿಡ ಅದು. ಗಿಡ ಒಂದೇ ಆದ್ರೆ ಬೇರೆ ಬೇರೆ ಡಬ್ಬ್ಯಾಗ ಬೆಳ್ಯಾಕತ್ತಾವ ಅವು. ಮತ್ತು ಅಲ್ಲಿದಾವ ಗಿಡ.
ಸರಿ, ಇನ್ನು ಸ್ವಲ್ಪ ಅಲ್ಲೈತಿ ಗಿಡ, ಅದಕ್ಕ ನೀರು ಮಾಡತ್ತಿದ್ ನಾನು.
ಹ್ಞೂ ಭಾಳ ಹಾಕಬ್ಯಾಡ್ದ, ಸ್ವಲ್ಪ ಸ್ವಲ್ಪ ಹಾಕ್ಬೇಕು. ಸ್ವಲ್ಪ ಸ್ವಲ್ಪ ಹಾಕ್ಬೇಕಾ, ಯಾವ ಟೈಮ್ ಹಾಕ್ಬೇಕು. ಇದು ಯಾವ ಗಿಡ ತಮ್ಮನ್ನ ಇದು?
ಇದು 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 ಅಲೋವೆರಾ.
ಯಾವ್ದು? ಹ್ಞೂ ಅಲೋವೆರಾ ಆರೋಗ್ಯಕ್ಕೆ ಒಳ್ಳೇದು. ಅದನ್ನು ತಿಂತಾರೆ ರೀ, ಮುಖಕ್ಕೆ ಹಚ್ಕೊಂತಾರೆ ಪಿಂಪಲ್ಸ್ ಅದು ಆಗಿದ್ದರೆ. ಆಮ್ಯಾಗ ನೋಡ್ರಿ, ಆಲೋವೆರಾ ಗಿಡ ಎರಡು ಡಬ್ಬೆ ಬೆಳ್ದಾವ ರೀ, ಒಂದು ಬುಟ್ಟ್ಯಾಗ ಬೆಳ್ದೈತಿ. ನಮ್ಮ ಮಟ್ಟದ ಮ್ಯಾಗ ನೋಡ್ರಿ, ಅಪ್ಪಿ ತಪ್ಪಿ ಏನಾರ ಬೆಕ್ಕು ಬಂತ್ರಿಪ್ಪ ಅಂತೇಳಿದ್ರೆ ಕಾಗಿ ಅದಾವಲ್ರಿ, ಬೆಕ್ಕಿಗೆ ನೋಡಿ ಹಿಂಗೆ ಒದರ್ತಾವ್ರಿ, ಕಾ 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 ಅಂತೇಳಿ. ಬೆಕ್ಕು ತಳಗಿಳಿದು ಹೋಗೋ ಮಟ್ಟ ಅನ್ನೋತಲ್ರಿ, ಒಟ್ಟ ಕಾ ಕಾ ಅನ್ನೋದು ಬಾಯನ ಮುಚ್ಚಂಗಿಲ್ಲ ರೀ ಅವು. ಯಾಕೆ ಹೇಳ್ರಿ? ಇಲ್ಲಿ ನೋಡ್ರಿ, ಈ ಗಿಡದಾಗ ಕಾಗಿ ಐತಲ್ರಿ, ಮರಿ ಹಾಕೈತಿ. ಸೊ ಹಿಂಗಾಗಿ ಬೆಕ್ಕು ಬರಲಿ, ಬೇರೆ ಯಾರ ಪಕ್ಷಿ ಬರಲಿ ರೀ, ಅಕಸ್ಮಾತ್ ನಾವೇ ಏನಾರ ಹೆಚ್ಚಿಗೆ ಇಲ್ಲಿ ನಿಂತ್ಕೊಂಡು ತಿಳ್ಕೊರಿ ನೀವು, ಕಾಗಿ ಏನು ಮಾಡ್ತಾವಲ್ರಿ, ಒದರಾಕ ಇಷ್ಟ ಮಾಡಿಬಿಡ್ತಾವ್ರಿ ಅವು. ಬೆಕ್ಕು ತಳಗಿಳ್ದು ಹೋಗ್ಬೇಕಾಗಿರ ನಾವು ಇಲ್ಲಿ ನಿಂದಿರಬ್ಯಾಡ್ದು, ಆವಾಗ ಮಟ್ಟ ಅವಕ್ಕೆ ಸಮಾಧಾನ ಅನ್ನಂಗಿಲ್ಲ ರೀ. ಆಗ ನಂತರ ಹೋದ್ಮ್ಯಾಗ ಆಮ್ಯಾಗ ಬೇರೆ ಯಾವ ಪಕ್ಷಿ ಇಲ್ಲಿ ಬರ್ಲಂಗೆ ಆದ್ರಷ್ಟು ಸುಮ್ಮ ಕುಂದಿರ್ತಾರೆ ಅವು. ತಮ್ಮನ್ನ ಏನದು ಕೈಯಾಗ?
ಕೇಕ್ ಅಲ್ಲೈತ್ ನೋಡ್ ಡಬ್ಬಿ.
ಕೇಕ್? ಏ ಸಣ್ಣ ಬಾಕ್ಸ್ ಐತಲ್ಲ ತಮ್ಮ, ನನಗೊಂದು ನಿಮ್ಮ ಮಮ್ಮಿಗೊಂದು.
ನೀ ನೋಡೇನೇನ?
ಇಲ್ಲ
ಚಲೋ ಆತ್ ನೋಡಿ, ನೀ ನೋಡ್ಲಾರ್ದ.
ನೋಡ್ರಿ, ಹುಡುಗರು ಇಂಥವೆಲ್ಲ ತರಿಸ್ತಾರೆ, ನಮ್ಗೆ ಕೊಡಂಗನ ಇಲ್ಲ.
ನಾ ನಿನ್ನೆ ಅಳಾತಿದ್ಯಾ?
ಅಲ್ಲ ಸುಮ್ಮನೆ ನೋಡಿ ಇಲ್ಲಿ ಸಾನಿಯಾ ತಮ್ಮನ್ನ ಇಂಥವೆಲ್ಲ ತರಿಸ್ತಾರ, ನಮ್ಗೆ ಒಟ್ಟ ಕೊಡಂಗಿಲ್ಲ ನೋಡ. ಕೊಡೋದಾದ್ರೆ ಬಿಡ, ನಮಗೆ ತೋರ್ಸಂಗನ ಇಲ್ಲ ಅವ್ರೆ.
ಆಪ,
ಮುಚ್ಚಿಟ್ಕೊಂಡಾರ ಅವ್ರ.
ಹಾಂ,
ನಿನ್ನೆ ನಾ ಅಳಾತಿದ್ಯಾ, ಅದಕ್ಕೆ ಮಮ್ಮಿ ನಿನ್ಗೆ ಏನ್ ಬೇಕು ತಗೊಂಡಿದ್ಲೆ. ನಾ ಅವತ್ತು ಆರ್ಡರ್ ಮಾಡಿ ಇಲ್ಲಿ ತಗೊಂಡ್ ಇಟ್ಟಿದ್ದಾನೆ, ನೋಡಿಲ್ಲ, ಅದ್ ನಿಮ್ ತಪ್ಪು.
ಈಗ ನೀ ಕಬಾಬ್ ಮಾಡ್ದೇನೆ?
ಕಬಾಬ್ ಇಲ್ರಿ, ಚಿಕನ್ ತಂದೂರಿ ಮಸಾಲ.
ಹ್ಞೂ, ಚಿಕನ್ ತಂದೂರಿ ಮಸಾಲ
ಹ್ಞೂ
ಇದು ಸಾಕಾ ಚಿಕನ್?
ಸಾಕು. ನಿನ್ನ ಒಂದು ಕೆ ಜಿ ಒಳಗೆ ಮತ್ತೆ ಇಷ್ಟು ತೆಗೆದಿಟ್ಟಿನಿ ನಾನು ತಂದೂರಿ ಮಸಾಲ ಮಾಡ್ಬೇಕಂತೇಳಿ.
ಹ್ಞೂ,
ಈಗ ಅದನ್ನು ಮಾಡಕ್ಕೆ ಫಸ್ಟ್ ಈಗ ಇದನ್ನೆಲ್ಲ ಕ್ಲೀನಾಗಿ ತೊಳೆದು ಇಟ್ಕೊಂಡೀನಿ. ಈಗ ಇದಕ್ಕೆ ಸಾಮಗ್ರಿಗಳು ಹಾಕೊಳ್ಳೋಣ್ರಿ.
ತಂದೂರಿ ಮಸಾಲ ಅಂತ ಹೇಳಿದ್ರೆ ಅದನ್ನು ಸಾರು ಹಾಕೈತೋನ ಗ್ರೇವಿ ಹಾಕೈತಿ?
ಗ್ರೇವಿ ಆಕತಿ.
ಗ್ರೇವಿ ಹಾಕೈತೇನೆ, ಆಯ್ತು ತಗೋ.
ಹ್ಞೂ ಅರ್ಶಿನ ಪುಡಿ ಹಾಕೊಳ್ಳೋಣ್ರಿ.
ಖಾರದ ಪುಡಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಧನಿಯಾ ಪೌಡ್ರ್, ಗರಂ ಮಸಾಲ.
ನೀ ಹಾಕಾಕತ್ತಿ, ತೋರ್ಸಾಕತ್ತಿ ಅದಕ್ಕೆ.
ಬೀಳಕತ್ತೈತಲ್ಲ, ತಡ್ರಿ ಕಟ್ ಮಾಡ್ಕೊತೀನಿ.
ನೋಡ್ರಿ, ಇದರಿಂದ ಚಿಕನ್ ಮಸಾಲ ಏನ ಇದು?
ತಂದೂರಿ ಮಸಾಲ.
ಹಾಂ, ತಂದೂರಿ ಮಸಾಲ. ತಂದೂರಿ ಮಸಾಲಕ್ಕೆ ತಂದೂರಿ ರೊಟ್ಟಿ ಬೇಕೇನ?
ಇಲ್ಲ, ನಾರ್ಮಲ್ ರೊಟ್ಟಿ ನಡಿತೈತಿ, ಚಪಾತಿ ಆದ್ರೆ ನಡಿತಾವೆ.
ಹ್ಞೂ ಹ್ಞೂ ಹ್ಞೂ
ಚಿಕನ್ ಮಸಾಲ, ಮೊಸರು.
ಮಸಾಲೆ ಹಾಕ್ಬೇಕಲ್ಲ ಅದಕ್ಕೆ.
ಹ್ಞೂ
ಅರ್ಧ ಪ್ಯಾಕೆಟ್ ಏನ?
ಹ್ಞೂ ಸಣ್ಣ ಪ್ಯಾಕೆಟ್, ಅದ್ರಾಗನ ಅರ್ಧ.
ಎಲ್ಲ ಕುಡಿಸಿ ಈಗ ಮಿಕ್ಸ್ ಮಾಡ್ಬೇಕು.
ತಡಿ, ಇನ್ನೊಂದು ಐತೆ ಅದ್ರೊಳಗೆ ಹಾಕ.
ಮತ್ತೇನು ಹಾಕ್ಬೇಕಾ?
ನಿಂಬೆಹಣ್ಣು.
ವಾವ್, ನಿಂಬೆಹಣ್ಣು ಹಾಕ್ಬೇಕಲ್ಲ. ಇದಕ್ಕೇನು ಹುಂಚಿ ಹುಳಿ ಹಾಕಿದ್ರೆ ಚಲೋ ಆಕೈತೋ ಏನೋ ನಿಂಬೆ ಹುಳಿ ಹಚ್ಚೋದು ಹಾಕಿ ಚಲೋ ಆಕೈತಿ?
ನಿಂಬೆಹಣ್ಣನ ಹಾಕ್ಬೇಕು.
ನಿಂಬೆಹಣ್ಣು ಚಲೋನ ಅದಕ್ಕೆ?
ಹ್ಞೂ ಚಿಕನ್ ಸಾರು ಮಾಡಿದಾಗ ಅವಾಗ ಸ್ವಲ್ಪ ಹುಳಿ ಹಾಕಿ ನಡಿತೈತಿ ಹುಣ್ಸೆಹಣ್ಣಿಂದ.
ಹ್ಞೂ
ಆಮೇಲೆ ಈ ಥರ ಎಲ್ಲ ಕಲಸಿಡೋ ಮುಂದೆ ಇದಕ್ಕೆ ನಿಂಬೆಹಣ್ಣನ ಹಾಕ್ಬೇಕು, ಟೇಸ್ಟ್ ಆಕತ್ತದ.
ಅರ್ಧ ಸಾಕ ನಿಂಬೆಹಣ್ಣು?
ಹ್ಞೂ ಅರ್ಧ ಸಾಕು, ಯಾಕೆ ಮೊಸರು ಇಕ್ಕಿವಲ್ಲ ಹುಳಿ ಆಕತ್ತದ ಮತ್ತೆ.
ಹ್ಞೂ ಎರಡು ಸೇರಿಸಿದ್ರೆ ಮತ್ತೆ ಭಾಳ ಹುಳಿ ಆಕೈತಲ್ರಿ. ಹೀಗಾಗಿ ಅರ್ಧ ಪ್ಯಾಕೆಟ್ ಮೊಸರು, ಅರ್ಧ ನಿಂಬೆಹಣ್ಣು. ಮತ್ತೇನೇನು?
ಕಸ್ತೂರಿ ಮೇಥಿ.
ಕಸ್ತೂರಿ ಮೆಂತಿ. ಆಲ್ ರೈಟ್, ಈಗ ನೋಡ್ರಿ ಫೈನಲಿ ಎಲ್ಲ ಮಸಾಲೆ ಹಾಕೋದು ಕಂಪ್ಲೀಟ್ ಆತೆ. ಈಗೇನ್ರಿಪ್ಪ ಅಂತ ಹೇಳಿದರೆ ಎಲ್ಲ ಮಸಾಲೆ ಇದೆ ಮಿಕ್ಸ್ ಮಾಡ್ಬೇಕ್ರಿ. ಈಗ
ಉಪ್ಪು ಒಂದು ಹಾಕ್ಬೇಕು.
ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪೇ ನಾವು ಇದು ಗ್ರೇವಿ ಮಾಡ್ಬೇಕಾದ್ರೂ ಹಾಕ್ಬೋದು, ಏನು ಈಗ ಹಾಕ್ಕೋಬೇಕು?
ಈಗ ಈಗ ಹಾಕ್ಯಬೇಕು.
ಹೌದು, ಗ್ರೇವಿ ಮಾಡಬೇಕಾದ್ರೆ ಹಾಕಿದ್ರೆ ಅದೇ ಮ್ಯಾಗ ಮ್ಯಾಗ ಹಾಕೈತಿ.
ಹ್ಞೂ
ಇದೇನು ಆಕೈತಲ್ಲ, ಹಾಕಿ ನಾವು ಕಲಿಸ್ತೀವಲ್ಲ ಚಂದ ಎಲ್ಲ ಚಿಕನ್ ಪೀಸಿಗೆ ಹತ್ಕೊಂತೈತೆ ಅದೇ.
ಚಿಕನ್ ಪೀಸು ರುಚಿ ಹಾಕೋ, ಸಪ್ ಸಪ್ ಆಗಂಗಿಲ್ಲ ತಿನ್ನೋ ಮುಂದೆ.
ಹ್ಞೂ ಒಮ್ಮೆ ಇದೇ ಮಾಡಿ ತೋರಿಸ್ಬೇಕು ಬೆಂಡೆಕಾಯಿ ಕಬಾಬ್.
ಹ್ಞೂ
ಹಂಗೆ ನೀ ಭಾಳ ಟೈಮ್ ಮಾಡಿ, ಆದರೆ ಈ ಚಾನಲ್ ಒಳಗೆ ಮಾಡಿಲ್ಲ, ಇದ್ರೊಳಗೆ ಮಾಡಿ ತೋರಿಸ್ಬೇಕು ನೋಡಿ.
ಹ್ಞೂ ಈ ಥರ ಚಲೋ ಹೊತ್ನಂಗೆ ಚಿಕನಿಗೆಲ್ಲ ಮಸಾಲೆ ಹತ್ತಂಗೆ ಕಲಿಸಿ ಇಡ್ಬೇಕ್ರಿ ಇದನ್ನ. ಒಂದು ಅರ್ಧ ತಾಸು, ಒಂದು ವಾರ ಇಟ್ಟು ಏನು ಮಾಡ್ತೀರಿ?
ಎಷ್ಟು ಒಂದು ವಾರ?
ಮರಿ ಆಕತ್ತಿಲ್ಲ ಅಂತ ನೋಡ್ತೀರನ?
ಹ್ಞೂ.
ಹ್ಞೂ,
ಈಗ ಮಿಕ್ಸಪ್ ಮಾಡೋದು ಕಂಪ್ಲೀಟ್ ಆದ?
ಕಂಪ್ಲೀಟ್ ಆತು ಈಗ ಅದು.
ಸಾನಿಯಾ, ನೀನು ಹೋಮ್ವರ್ಕ್ ಮಾಡಾಕತ್ತಿ?
ಹಾಂ,
ಆದಿಲ್ಲ ಬಿಸ್ಕಿಟ್ ಎಲ್ಲ ಖಾಲಿ ಅಲ್ವಾ?
ಬಿಸ್ಕೆಟ್ ಏನವ?
ಹಾಂ, ಮತ್ತೆ
ಚೊಕೊಪಾಯ ಅದ.
ಟ್ರೈನ್ ಹೊಂಟತ್ತೆ. ಯಾವ ಊರಿಗೆ ಹೊಂಟತ್ತೆ ಇದೀಗ?
ಬೆಂಗಳೂರು.
ಹಾಂ,
ಬೆಂಗಳೂರು.
ಇಲ್ಲಾಕೆ ಬಂದೀನಿ ಉಳ್ಳಾಗಡ್ಡಿ ತೊಗೊಂಡು ಹೊರಗೆ?
ಇಲ್ಲೇ ಹೊರಗೆ ಹೆಚ್ಕೊಂಡು ಹೋದ್ರ ಆತಂತ.
ಏನು ಮತ್ತೆ ಉಳ್ಳಾಗಡ್ಡಿಗೆ ಹಾಕದಾವು
ಅದ ಹಾಕ.
ಹೌದಲ್ಲ?
ಹ್ಞೂ
ಉಳ್ಳಾಗಡ್ಡಿಗೆ ಹಾಕಿದ್ರೆ ಕಣ್ಣಾಗ ನೀರು ಆಟೋಮೆಟಿಕ್ ಬರ್ತಾವೆ ನೋಡಿ. ಈಗೇನು ಸ್ಟಾರ್ಟಾ?
ಹ್ಞೂ ಇದು ಒಂದು ಸ್ಪೂನಷ್ಟು ತುಪ್ಪ, ಸ್ವಲ್ಪ ಫ್ಲೇವರ್ ಜಾಸ್ತಿ ಬರಲ್ಲ ಅಂತ ಹೇಳಿ.
ತುಪ್ಪ ಏನದ?
ಆಮೇಲೆ ಸ್ವಲ್ಪ ಎಣ್ಣೆ,
ತುಪ್ಪನ ಮಿಕ್ಸ್ ಮಾಡ್ತಿ
ತುಪ್ಪ ಎಣ್ಣೆ ಎರಡು ಮಿಕ್ಸ್ ಮಾಡ್ಬೇಕು. ತುಪ್ಪ ತುಪ್ಪದ ವಾಸನೆ ಬರಲಿ ಅಂತ ಹಾಕಕ್ಕದ, ಪೂರ ತುಪ್ಪದಾಗ ಮಾಡೋದಲ್ಲ ಅದು.
ಅಂದ್ರೆ ಚಲೋ ಆಕಿತ್ತು. ತುಪ್ಪನ ಹಾಕಿಬಿಟ್ಟಿದ್ರೆ, ತುಪ್ಪದಾಗ ಮಾಡಿದರೆ ತಿನ್ನಕ್ಕೆ ಟೇಸ್ಟ್ ಮಸ್ತ್ ಆಕಿತ್ತ.
ಹ್ಞೂ
ನಮ್ಮ ಮನ್ಯಾಗ ಹೆಂಗ್ರಿಪ್ಪ ಅಂತ ಹೇಳಿದ್ರೆ ಜಸ್ಟ್ ಬರೀ ತುಪ್ಪದ ವಾಸನೆ ಬರೋಕೆ ತುಪ್ಪ ಹಾಕೋದೆ.
ಸುಮ್ಮ ತೋರಿಸ್ಬೇಕಷ್ಟ ಅದಕ್ಕೆ ಹಾಕ್ಯವ ಅಂತೇಳಿ.
ಹ್ಞೂ ಹ್ಞೂ
ಈಗ ಒಂದು ಸ್ವಲ್ಪ ಕಾಯಿಲ್ರಿ,
ನೋಡ, ಎಣ್ಣೆ ಬಿಸಿ ಆಗೈತಿ. ಏ ಸಾರಿ, ತುಪ್ಪ ಬಿಸಿ ಆಗೈತಿ.
ತುಪ್ಪ ಎಣ್ಣೆ ಅನ್ಬೇಕು ನೀನು.
ತುಪ್ಪ ಎಣ್ಣೆ. ಹಾಂ,
ಹ್ಞೂ
ಇದನ್ನ ಫ್ರೈ ಮಾಡ್ತಿ?
ಹಂಗೆ ಸ್ವಲ್ಪ ನೋಡ್ರಿ.
ಏನು ಮಾಡಕತ್ತಿ ನಿನಗೆ? ಇದಕ್ಕೆ ನೀವು ಉಳ್ಳಾಗಡ್ಡೆ ಹಾಕಿಲ್ಲ, ಟಮಾಟೆ ಹಾಕಿಲ್ಲ.
ರುಕೋ ಜರ ಸಬರ್ ಕರೋ, ಪಿಕ್ಚರ್ ಅಭಿ ಬಾಕಿ ಹೈ. ಅಷ್ಟು ಹಿಡಿತಾ ಇಲ್ರಿ
ಹ್ಞೂ ಹಿಡಿತಾವ ಹಾಕ. ಇನ್ನೊಂದು ಗ್ಯಾಪ್ ಅನ್ನೋ ಸೆಂಟ್ರ್ ಒಳಗೆಲ್ಲ. ಹಾಂ, ಎಲ್ಲ ಹಾಕು. ಗ್ಯಾಪ್ ಗ್ಯಾಪ್ ಇದ್ದಲ್ಲೆಲ್ಲ ಹಾಕ್ಬಿಡ. ಹಂಗೆ ನೋಡಿ, ಇಲ್ಲಿ ಹಾಕಿ, ಇಲ್ಲಿ ಗ್ಯಾಪ್ ಅದ ನೋಡ ಈ ಕಡೆ.
ಆತ.
ಚಿಕನ್ ಪೀಸ್ ಅದು, ಅದನ್ನ ಹಾಕ್ಬಿಡ ಮಸಾಲೆ ಹಂಗಂದ್ರೆ.
ಹ್ಞೂ ಹ್ಞೂ ಮಸಾಲೆ ಬೇಕಲ್ಲ ಆಮೇಲೆ.
ಹ್ಞೂ, ಮಸಾಲೆ ಬೇಕೇನ ಅದು?
ಹ್ಞೂ ಈಗ ಅದೇನು ಮಾಡ್ಬೇಕತ್ತೇನ್ರಿ, ಚಲೋ ಸ್ವಲ್ಪ ಅದು ಫ್ರೈ ಆಗ್ಬೇಕದ.
ಹ್ಞೂ ಫ್ರೈ ಆಗ್ಬೇಕಂದ್ರೆ ಅದ್ರ ಮ್ಯಾಗ ಮುಚ್ಚಬೇಕನ ಹಿಂಗೆ?
ಹ್ಞೂ
ಹಿಂಗೆ ಮುಚ್ಚೋದಂತ್ರ ಫೈದೆ ಎರಡು ಅದಾವು.
ಹ್ಞೂ
ಒಂದು ಚಂದಾಗಿ ಫ್ರೈ ಆಕಾವ, ಆಮ್ಯಾಗ ಮಂದಿಗೆ ಗೊತ್ತಾಗಂಗಿಲ್ಲ ನಮ್ಮ ಮನ್ಯಾಗ ಚಿಕನ್ ಫ್ರೈ ಮಾಡಾಕತ್ತೇವೆ ಅಂತೇಳಿ.
ಹ್ಞೂ
ಅದ್ರ ಮ್ಯಾಗ ಮುಚ್ಲಿಲ್ಲ ಅಂತ ಹೇಳಿದ್ರೆ ವಾಸನೆ ಎಲ್ಲ ಕಡೆ ಹೋಗ್ಬಿಡ್ತೈತಿ.
ಈಗ ಅದು ಫ್ರೈ ಆಗೋ ಮಟ ಒಂದು ಮೂರು ಟಮಾಟೆ ಹಣ್ಣ ತೊಳೆದು ಹೆಚ್ಚು ಹಾಕ್ಯಂದೆ ನಾ.
ಹ್ಞೂ
ಈಗ ಇದನ್ನ ಮಿಕ್ಸಿಗೆ ಪೇಸ್ಟ್ ಮಾಡ್ಕೊಂಬಿಡೋಣ ಹಾಕ್ಯಂಡು.
ಹ್ಞೂ ಇದನ್ನು ಪ್ಯಾನ್ ಶಿಫ್ಟಿಂಗ್ ಆತಲ್ಲ ಈ ಕಡೆಲಿಂತ್ರ ಆ ಕಡೆ.
ಹೌದ್ರಿ, ಆ ಕಡೆ ಇಟ್ಟೇನ್ರಿ ಅದು. ಅದು ಬರೀ ಕುದಿಯೋದಲ್ಲ, ಅದಕ್ಕೆ ಆ ಕಡೆ ಇಟ್ಟೀನಿ.
ಹ್ಞೂ
ಸ್ವಲ್ಪ ಕೈಯಾಡಕ್ಕೆ ಅದಕ್ಕೆ ಬೇಕಂತೇಳಿ ಇದನ್ನ ಈ ಕಡೆ ಇಟ್ಟೆ. ಈಗ
ಈಗ ಉಳ್ಳಾಗಡ್ಡಿ ಇವೇನು ಕೊತ್ತಂಬರಿ ಇವೆಲ್ಲ ಫ್ರೈ ಆಗ್ಬೇಕನ ಈಗ?
ಕೊತ್ತಂಬರಿ ಅದ. ಹ್ಞೂ ಅದು ಸ್ವಲ್ಪ ಎಣ್ಣೆ ಬಿಸಿ ಆಗಲಿ, ಫಸ್ಟ್ ಉಳ್ಳಾಗಡ್ಡಿ ಫ್ರೈ ಮಾಡ್ಕೊಳ್ಳೋಣ್ರಿ. ಉಳ್ಳಾಗಡ್ಡಿ ಈ ಥರ ಎಣ್ಣೆ ಒಳಗೆ ಹಾಕಿ ಅದನ್ನು ಚಲೋ ಹೊತ್ನ್ಯಾಗ ಸ್ವಲ್ಪ ಕೆಂಪಾಗೋವರೆಗೂ ಕೈ ಆಡ್ಕೊತ ಇದನ್ನು ಫ್ರೈ ಮಾಡ್ಕೋಬೇಕು ಈಗ.
ಇಲ್ಲಿ ನೋಡ್ರಿ ಉಳ್ಳಾಗಡ್ಡಿ ಫ್ರೈ ಆಗತ್ತವು. ಮತ್ತು ಇದು ವಾವ್ ಮಸ್ತ
ಜಬರ್ದಸ್ತ್
ಖತರ್ನಾಕ್,
ಸ್ವಲ್ಪ ಹಿಂಗೆ ಕೈ ಆಡೋಣ್ರಿ, ಯಾಕಂದ್ರೆ ಕೆಳಗಿಂದ ಅಷ್ಟೇ ಕುದಿತೈತಿ ಮತ್ತು ಮ್ಯಾಲಿದು ಕುದ್ದಿರಂಗಿಲ್ಲ ಅದು.
ನೋಡಾಕನ ಸೂಪರ್ ಕಾಣೋದು ಬಿಡ ಇದೆ.
ಎಲ್ಲನ ಪೀಸ್ ಐತಲ್ರಿ, ಈ ಥರ ಹಿಂಗೆ ಪಲ್ಟಿ ಹೊಡೆಸ್ಬೇಕ್ರಿ ಅವನ್ನ.
ಐತಿ
ಹ್ಞೂ
ಇದು ಗ್ರೇವಿ ಸ್ವಲ್ಪ ಡಿಫ್ರೆಂಟ್ ಆಕೈತಿ, ಇದು ಡಿಫ್ರೆಂಟ್ ಆಕೈತಿ, ಆಮ್ಯಾಗ ತಿನ್ನಕ್ಕೆ ಭಾರಿ ಟೇಸ್ಟಿ ಆಕೈತಿ ಇದು.
ಗೊತ್ತಾತ ನಿಮ್ಗೆ ಈಗ
ಹ್ಞೂ
ಹೆಂಗೆ?
ಯಾಕಂದ್ರೆ ಇದನ್ನೆಲ್ಲ ಮಸಾಲೆ ಒಳಗೆಲ್ಲ ಮಿಕ್ಸ್ ಮಾಡೈತಲ್ಲ ಇದನ್ನ ಫ್ರೈ ಮಾಡ್ಕೊಳಕತ್ತಿ, ಆಮ್ಯಾಗ ಇಲ್ಲಿ ಉಳ್ಳಾಗಡ್ಡಿನ ಫ್ರೈ ಮಾಡ್ಕೊಳಕತ್ತಿ, ಎಲ್ಲ ಕೂಡಿ ಮಿಕ್ಸ್ ಮಾಡಿದನ್ನ ಗ್ರೇವಿ ಮಾಡಿದ ಅಂತ ಹೇಳಿದ್ರೆ ತಿನ್ನೋ ಮಜಾ ನೆಕ್ಸ್ಟ್ ಲೆವೆಲ್.
ಹಾಂ ಹ್ಞೂ
ಇದಾತ ಈಗ?
ಇದನ್ನೆಲ್ಲ ಈಗ ಮತ್ತೊಂದು ಸೈಡ್ ತಿರುವಿ ಹಾಕಿನಲ್ರಿ, ಈಗ ಆ ಸೈಡನ್ನು ಸ್ವಲ್ಪ ಈ ಥರ ಬೇಯ್ಲ್ರಿ ಅದು.
ಹ್ಞೂ ಅದ್ರ ಮ್ಯಾಗ ಮುಚ್ಚಿಬಿಡ, ವಾಸನೆ ಹೊರಬೇಕೈತಿಲ್ಲ ಅಂದ್ರೆ. ಈಗ ಇದೇನ
ಇದನ್ನು ಬಂದ್ ಮಾಡಿದ್ದೆ ತಡಿ ನಾನು, ಹೊತ್ತಿಗಿತ್ತಿದ್ವು ಮತ್ತೆ ಅಂತೇಳಿ ಅವ್ನು ತಿರುವಿ ಹಾಕೋದ್ರಾಗ
ಯಾಕೆ? ಹ್ಞೂ ಆ ಕಡೆ ನೋಡಿದ್ರೊಳಗೆ ಈ ಕಡೆ ಏನಾರ ಘಾತ ಆಗಬಾರ್ದು ಅಂತೇಳಿ ಬಂದ್ ಮಾಡಿದ್ದೇನೆ.
ಗಾತ ಆಗಬಾರ್ದು. ಹ್ಞೂ
ಒಳ್ಳೆ ಕೆಲಸ ಮಾಡಿ.
ಯಾಕ ಹೊತ್ತಿದ್ರೆ ಚಲೋ ಆಗಂಗಿಲ್ಲ ಅದು.
ಹೌದಾ? ಆಮ್ಯಾಗ ನೀ ಉಳ್ಳಾಗಡ್ಡಿ ಲಘು ಫ್ರೈ ಆಗ್ಬೇಕಂತೇಳಿ ನೀ ಏನು ಹಾಕ್ತಲ್ಲ, ಉಪ್ಪು ಹಾಕಿದ್ದೇನೆ ಯಾಕೆ?
ಹಾಕಿಲ್ಲ ನಾನು, ಹಾಕ್ಬೇಕು ಈಗ.
ಅಂದ್ರೆ ಸ್ವಲ್ಪ ಫ್ರೈ ಆದ್ಮ್ಯಾಗ ಹಾಕ್ಬೇಕನ ಅವನ್ನೇ?
ಹ್ಞೂ ಇಷ್ಟ ಸಾಕು, ಯಾಕಂದ್ರೆ ಅಲ್ಲಿ ಚಿಕನಿಗೂ ನಾವು ಉಪ್ಪು ಹಾಕೊಂಡಿವಿ, ಮತ್ತು ಈ ಗ್ರೇವಿಗೆ ಅಂದ್ರೆ ಮತ್ತೆ ಉಪ್ಪಟ ಉರ್ಲು ಹಾಕಿ ರೀ.
ಹ್ಞೂ ಹಿಂಗಾಗಿ ಇಷ್ಟೇನ?
ಹ್ಞೂ ಆಮೇಲೆ ಎಲ್ಲ ಮಸಾಲೆ ಗ್ರೇವಿ ಎಲ್ಲ ಆದ್ಮೇಲೆ ಸ್ವಲ್ಪ ಟೇಸ್ಟ್ ನೋಡಿ ಅವಾಗ ಏನು ಬೇಕಲ್ಲ, ಖಾರ ಬೇಕಂದ್ರೆ ಖಾರ ಹಾಕೋಬೋದು, ಮೇಲೆ ಉಪ್ಪು ಬೇಕಂದ್ರೆ ಉಪ್ಪು ಹಾಕೊಂಡ್ರೆ ನಡಿತೈತಿ.
ಹ್ಞೂ
ಈಗ ಹಾಕೊಂಬಂದ್ರೆ ಸ್ವಲ್ಪ ಕಡಿಮೆ ಹಾಕಿದ್ರೆ ಏನು ಆಗಂಗಿಲ್ಲ. ಸ್ವಲ್ಪ ಕಡಿಮೆ ಆತಂದ್ರೆ ಮತ್ತೆ ಮ್ಯಾಲೆ ಹಾಕೊಂಡ್ ತಿನ್ಬೋದು, ಜಾಸ್ತಿ ಆತಂದ್ರೆ ಮತ್ತೆ ಮಾಡಿದ್ದೆಲ್ಲ ವೇಸ್ಟ್ ಆಕತ್, ತಿನ್ನಕ್ಕೆ ಆಗಂಗಿಲ್ಲ.
ಹೌದು, ಕಡಿಮೆ ಅಂದ್ರೆ ಮತ್ತೆ ನಾವು ಹೆಚ್ಚಿಗೆ ಹಾಕ್ಕೋಬೋದು.
ಹ್ಞೂ
ಅದು ಹೆಚ್ಚಿಗೆ ಹಾಕಿದ್ಮ್ಯಾಗ ತೆಗ್ಯಾಕೆ ಬರೋಂಗಿಲ್ಲ.
ಹ್ಞೂ
ಈಗ ನಾವು ಉಳ್ಳಾಗಡ್ಡಿ ಫ್ರೈ ಆಗ್ಬೇಕನೇ ಇವು?
ಹ್ಞೂ
ಇವು ಮಸ್ತ್ ಫ್ರೈ ಆಗಲಿ. ಆವಾಗ ನೋಡ ನಾವು ತೊಗೊಳೋಣ ಟೇಕ್ ಎ ಬ್ರೇಕ್. ಈಗ ನಾವು ಫ್ರೈ ಅದು
ಹ್ಞೂ ಅಲ್ಲ ಬಾಳೆ ಪೇಸ್ಟ್, ಸ್ವಲ್ಪ ಕೊತ್ತಂಬರಿ ಸೊಪ್ಪು,
ರುಚಿಗೆ ತಕ್ಕಷ್ಟು ಕೊತ್ತಂಬರಿ,
I
ಮಸಾಲೆ,
ಚಿಕನ್ ಮಸಾಲ,
ಚಿಕನ್ ಮಸಾಲ,
ಗರಂ ಮಸಾಲ, ಇದೇನು ರೀ ಧನಿಯಾ ಪೌಡ್ರು,
ಧನಿಯಾ ಅಂದ್ರೆ ಕೊತ್ತಂಬರಿ ಅದಲ್ಲ.
ಇದು ಕೊತ್ತಂಬರಿ ಕಾಳು ಕಾಳು ಪುಡಿ.
ಹ್ಞೂ ಕೊತ್ತಂಬರಿ ಕಾಳಿನ ಪುಡಿನೇ ಇದು?
ಇದೇನು
ಅಂದ್ರೆ ಕೊತ್ತಂಬರಿ ಪುಡಿ ಅಲ್ಲಿದೆ.
ಅಲ್ಲಲ್ಲ, ಕೊತ್ತಂಬರಿ ಕಾಳು ಆಗಿರ್ತಾವಲ್ಲ ಅವು ಕಾಳು ತಗೊಂಡು ಹುರಿದು ಅದನ್ನು ಪುಡಿ ಮಾಡ್ಬೇಕು.
ಹ್ಞೂ ರುಚಿಗೆ ತಕ್ಕಷ್ಟು ಅರಿಶಿನ.
ಹ್ಞೂ
ಅರಿಶಿನ ಹಾಕಿದ್ಮ್ಯಾಗ ಇದು ಕಲರ್ ಬರೋದು, ಎಲ್ಲೋ ಎಲ್ಲೋ ಆಗೋದು.
ಹ್ಞೂ
ಕೆಂಪು ಕೆಂಪು ಆಗ್ಬೇಕಂದ್ರೆ ಖಾರ ಹಾಕ್ಬೇಕು.
ಸ್ವಲ್ಪ ಹಾಕೋಣ ಖಾರ, ಅಲ್ಲಿ ಹಾಕಿವಿ ನಾವು ಖಾರ.
ನೋಡ್ರಿ, ಅದಕ್ಕೆ ಮಸಾಲೆ ಬೇರೆ ಮತ್ತು ಇದಕ್ಕೆ ಮಸಾಲೆ ಬೇರೆ.
ಇದು ಗ್ರೇವಿ ಇದೆ. ಉಪ್ಪು ಅಂತ ಮೊದ್ಲು ಹಾಕೀನಿ,
ಹ್ಞೂ
ಉಪ್ಪೇನು ಬೇಡ, ಉಪ್ಪು ಲಾಸ್ಟಿಗೆ ನೋಡಿ ಹಾಕೋಣಂತ.
ಅದು ಟೇಸ್ಟ್ ಮಾಡಿ ಹಾಕೊಳ್ಳೋಣಂತೆ. ಇದನ್ನು ಮಸಾಲೆನ ಟಮಾಟಿ
ಟಮಾ ಟಮಾಟಿ ಇದೆ
ಅಂದ್ರೆ ನೀವು ಮಾಡತ್ತೀರಿ ಗ್ರೇವಿ. ಈ ಗ್ರೇವಿ ಮಾಡೋಕೆ ನೀರು ನೀರು ಹಾಕಬೇಕೋ ಇಲ್ಲ?
ಹಾಕ್ಬೇಕು ಆಮೇಲೆ ಸ್ವಲ್ಪ.
ಸ್ವಲ್ಪ ಹಾಕ್ಬೇಕಾ, ಭಾಳ ಏನಿಲ್ಲ.
ಹ್ಞೂ
ಅಂದ್ರೆ ನಮಗೆ ಗ್ರೇವಿ ಎಷ್ಟು ಬೇಕು ಅಷ್ಟು ನೀರು ಹಾಕ್ಬೇಕು ಇಲ್ಲ?
ಸ್ವಲ್ಪ ಹಾಕ್ಬೇಕು, ಮತ್ತೆ ಎಷ್ಟು ಬೇಕಷ್ಟು ಸಾರ್ಗತೆ ಆಗ್ಬಿಡ್ತದೆ ಮತ್ತೆ ಅದು. ಈಗ ನೋಡ್ರಿ ಟಮಾಟೆ ಹಣ್ಣು ಈಗ ನಾವು ರುಬ್ಬಿ ಹಾಕಿವಲ್ರಿ, ಈಗ ಇದೆಲ್ಲ ಒಂದು ಕುದಿ ಕುದಿಲ್ರಿ ಇದು. ಈಗೇನು ತಕ್ಷಣ ನೀರು ಹಾಕೋದೇನು ಬೇಡ, ಯಾಕಂದ್ರೆ ಹಸಿವ ಹಾಕಿರ್ತೀವಲ್ರಿ ನಾವು, ಅದೆಲ್ಲ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಕುದಿಲಿ.
ಆಲ್ is well. ಗ್ರೇವಿನಾಗ ಮಸ್ತ್ ಕುದೀತ, ಆಮ್ಯಾಗ ಮಿಕ್ಸಪ್ ಆತ.
ಹ್ಞೂ
ಈಗ ಈಗ ಹಾಕಬೇಕು ನೀರು ಅದಕ್ಕೆ.
ಹ್ಞೂ ಇದು ಆವಾಗಲೇ ನಾವು ಚಿಕನ್ನ ನೆನೆ ಇಟ್ಟಿದ್ವಲ್ಲ, ಆ ಮಸಾಲೆ ಮತ್ತು ಸ್ವಲ್ಪ ಕೊತ್ತಂಬರಿ, ಇದು ಟಮಾಟೆ ಹಣ್ಣಿನ ಪೇಸ್ಟ್ ಅರ್ದಿದ್ವಲ್ಲ, ಆ ಜಾರ್ ಒಳಗೆ ನೀರು ಹಾಕಿ ಸ್ವಲ್ಪ ಎಲ್ಲ ಕೈ ಆಡ್ಕೊಂಡು ಈಗ ಇದ್ರೊಳಗೆ ಹಾಕೀನಿ ನೋಡ್ರಿ.
ಹ್ಞೂ ಹ್ಞೂ ಅಂದ್ರೆ ಮಸಾಲೆ ಅದು ವೇಸ್ಟ್ ಆಗಬಾರ್ದು ಅಂತೇಳಿ ಅದ್ರೊಳಗೆ ಮಿಕ್ಸ್ ನೀರೆಲ್ಲ ಮಿಕ್ಸ್ ಮಾಡಿ ಹಾಕೊಂಡೆ ನೀನು.
ಹ್ಞೂ
ಚಲೋ ಆತೈತೆ. ಈಗ ಇದು ಮತ್ತೆ ಕುದಿಬೇಕನ?
ಈಗ ಒಂದು ಸ್ವಲ್ಪ ಒಂದ ಕುದೀತದಿಲ್ಲ ನೀರು ಹಾಕಿದ್ಮೇಲೆ.
ಇದನ್ನು ಮಸ್ತ್ ಕುದಿಯಾಕತೈತಿ.
ಹೌದು.
ಆದಂತೂ ನೋಡಿದ್ರೆ ನನಗೆ ಬಾಯ ನೀರು ಬರತ್ತ ಹೋಗ. ಇದ್ರ ಮಿಕ್ಸಿಂಗ್ ಮಾಡ್ತೇನೆ ಅದನ್ನೀಗ.
ಹ್ಞೂ ಇದನ್ನ ಭಾಳ ಕುದಿಸ್ಕೊಳ್ಳೋ ಅವಶ್ಯಕತೆ ಇರಂಗಿಲ್ಲ ರೀ, ಯಾಕಂದ್ರೆ ಚಿಕನು ಕುದ್ಬಿಟ್ಟತಿ ಆಲ್ರೆಡಿ, ಆಮೇಲೆ ಮಸಾಲೆನೂ ಕುದ್ಬಿಟ್ಟತಿ. ಈ ಚಿಕನ್ ಹಾಕಿದ್ಮೇಲೆ ಎಲ್ಲ ಸ್ವಲ್ಪ ಒಂದು ಕುದಿ ಕುದೀತಂದ್ರೆ ಚಿಕನ್ ತಂದೂರಿ ಗ್ರೇವಿ ಮಸ್ತಾಗಿ ರೆಡಿ ಆಗಿರ್ತೈತೆ ನೋಡ್ರಿ. ಇದನ್ನು ನೀವು ಪರೋಟ ಒಳಗೆ, ಆಮೇಲೆ ರೊಟ್ಟಿ ಒಳಗೆ, ಚಪಾತಿ ಒಳಗೆ, ಅನ್ನದೊಳಗೆ ಹಚ್ಕೊಂಡು ತಿನ್ನಾಕತ್ತಿದ್ರಿ ಅಂತ ಹೇಳಿದ್ರೆ ಅದ್ರದ್ದು ನೆಕ್ಸ್ಟ್ ಲೆವೆಲ್ಲ ರೀ.
ಇದಕ್ಕೆ ಪರೋಟ ಆಗ್ಬೇಕಾ ಇಲ್ಲ ಚಪಾತಿ ಆಗ್ಬೇಕಾ?
ರೊಟ್ಟಿ ಒಳಗೆ ಚಲೋ ಆಕತ್ತೆ, ರೊಟ್ಟಿ ಒಳಗೆ ಚಲೋ ಆಕತ್ತೆ.
ಹ್ಞೂ ಸ್ಮೆಲ್ ಅಂತೂ ಸೂಪರ್ ಬರಾಕ್ತೈತಿ, ಟೇಸ್ಟ್ ಏನೋ ಅದ್ರ ಡಬಲ್ ಆಗಿರ್ತೈತಿ.
ಈಗ ಆತ್ರಿ ಈಗ ಅದು ಪಲ್ಯ. ಈಗ ಲಾಸ್ಟ್ ಹ್ಞೂ
ಇದನ್ನ ಡೆಕೋರೇಟನ ಈಗ ಇದಕ್ಕೆ ಏನಂತಾರಲ್ಲ?
ಕೊತ್ತಂಬರಿ. ಹ್ಞೂ ಇದಕ್ಕೆ ತಂದೂರಿ ಚಿಕನ್ ಗ್ರೇವಿ.
ಅಲ್ಲ, ಈ ಪೂರ ರೆಸಿಪಿಗೆ ಏನಂತಾರಲ್ಲ? ತಂದೂರಿ ಚಿಕನ್ ಗ್ರೇವಿ ನೋಡ್ರಿ, ಮಾಡೋದು ಎಕ್ದಮ್ ಈಸಿ ಅಂದ್ರೆ ಈಸಿ ಐತಿ. ಮಾಡ್ಕೊರಿ, ಮಸ್ತಾಗಿ ಊಟ ಮಾಡಿರಿ, ಬಿಂದಾಸಾಗಿರ್ರಿ.